Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಆ್ಯಂಡ್ ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ ನ್ಯೂ ಕಲೆಕ್ಷನ್ಸ್ ತಂದಿದ್ದೀನಿ. ಏನು ಕಲೆಕ್ಷನ್ಸ್ ಅಂತ ನೋಡ್ತಾ ಇದ್ದೀರಾ? ಜಿಪ್ಪರ್ ಪ್ಯಾಕೇಜಲ್ಲಿ Swarovski party wear stone work sarees ತಂದಿದ್ದೀನಿ. ಬ್ಯೂಟಿಫುಲ್ ಸಿರೋಸ್ಕಿ ಬೊಟಿಕ್ ಪ್ಯಾಟರ್ನಲ್ಲಿ ಓನ್ಲಿ ಸಿಲ್ವರ್ ಫಿನಿಶಿಂಗ್ ಈ ಥರ ಜಿಪ್ಪರ್ ಪ್ಯಾಕೇಜಲ್ಲಿ ಬಂದ್ಬಿಡುತ್ತೆ. ಬ್ಯೂಟಿಫುಲ್ ಪ್ಯಾಕಿಂಗ್, ಸೇಫ್ ಸೆಕ್ಯೂರ್ಡ್ ಆಗಿ ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾರೆ, ಸೆಟ್ ಟು ಸೆಟ್. ಸೊ ಈ ವಿಡಿಯೋ ಎಂಡ್ವರೆಗೂ ನೋಡಿ. Exclusive boutique retailers, resellers, party fancy wear, stone work, Swarovski, silver, copper finishing, diamond stone work, golden stone, ಯಾವ ಥರ ಸ್ಟೋನ್ ವರ್ಕ್ ಬೇಕು ಅನ್ನೋರಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿರುತ್ತೆ. ಐನೂರು ರೂಪಾಯಿನಿಂದ ಜಸ್ಟ್ ಸಾವಿರ ರೂಪಾಯಿ ಒಳಗಡೆ ಕಲೆಕ್ಷನ್ಸ್ ತೋರಿಸ್ತೀನಿ. ಮಾರ್ಕೆಟಲ್ಲಿ ಕಲೆಕ್ಷನ್ಸ್ ತುಂಬ ಕಾಸ್ಟ್ಲಿ, ನಿಮಗೆ ಗೊತ್ತು ಅಲ್ವಾ? ವಿಡಿಯೋ ಎಂಡ್ವರೆಗೂ ನೋಡಿಬಿಟ್ಟು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಬನ್ನಿ ಕಲೆಕ್ಷನ್ಸ್ ನೋಡೋಣ, ಸ್ಯಾಂಪಲ್ಸ್ ತೋರಿಸ್ತೀನಿ ನಾನು. ಸೊ ಫಸ್ಟ್ ಪ್ಯಾಟರ್ನ್ ಬ್ಯೂಟಿಫುಲ್ ಪತಿ is the code, ಪತಿ is the code. So ಈ ಕೋಡ್ ಪ್ಯಾಟರ್ನಲ್ಲಿ ನಿಮಗೆ ಬ್ಯೂಟಿಫುಲ್ ತ್ರೀ ಲೇಯರ್ ಪ್ಯಾಟರ್ನಲ್ಲಿ ನಿಮಗೆ ಸೊ ಈ ಥರ ಪ್ಯಾಟರ್ನ್ ನಿಮಗೆ ಸ್ಯಾರಿದಲ್ಲಿ ಬ್ಲಾ ಬೋಲ್ಡ್ ಪ್ರಿಂಟೆಡಲ್ಲಿ ಫ್ಲಾರಲ್ ಪ್ರಿಂಟ್ ಕೊಟ್ಟಿದ್ದಾರೆ with blouse. Six thirty meters with blouse ಬಂದ್ಬಿಡುತ್ತೆ ತ್ರೀ ಲೇಯರ್ಸಲ್ಲಿ. ಇದು ಒನ್ ಆಫ್ the pattern. ಈ ಥರ ಬ್ಯೂಟಿಫುಲ್ ಕಲೆಕ್ಷನ್ಸ್ ನಿಮಗೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಪ್ಯಾಟರ್ನ್ ಮಸ್ಟರ್ಡ್ ಕಲರಲ್ಲಿ beautiful copper finishing with copper stone leheriya pattern ಕೊಟ್ಟಿದ್ದಾರೆ. ಸೊ ಜಿಗ್ಜಾಗ್ ಪ್ಯಾಟರ್ನಲ್ಲಿ ಲೀಫ್ ಪ್ರಿಂಟೆಡಲ್ಲಿ ಅದರಲ್ಲಿ copper finishing stone two tone ಶೇಡಲ್ಲಿ ಕೊಟ್ಟಿದ್ದಾರೆ. ಪೈಪಿಂಗ್ ವರ್ಕು ಮಾಡಿದ್ದಾರೆ. ಬ್ಯೂಟಿಫುಲ್ ಕಲರ್. ಈ ಥರ ಲೆಹರಿಯಾದಲ್ಲಿನೂ copper finishing Swarovski stone work ಬೇಕು ಅನ್ನೋರು with blouse six thirty meters ನೀವು ಪರ್ಚೇಸ್ ಮಾಡ್ಕೋಬೋದು. ಸಟಲ್ ಕಲರ್, ಕ್ಲಾಸಿ ಆಗಿರಬೇಕು, ಬ್ಯೂಟಿಫುಲ್ ಕಲರ್ ತೋರಿಸ್ತೀನಿ. Digital printed sky blue colour combination ಸಖತ್ತಾಗಿದೆ. ಇಲ್ಲಿ ನೋಡಿ, ಸ್ಯಾರಿ ನೋಡಿ ಎಷ್ಟು ಡಿಸೈನರ್ ಕಟ್ ಮಾಡಿದ್ದಾರೆ ಅಂತ. ಕರ್ವಿಂಗ್ ಮೌಂಟೇನ್ ಕಟ್ ಅಂತ ಹೇಳ್ತಾರೆ. ಈ ಥರ ನೋಡಿ. ಸೊ ಮೌಂಟೇನ್ ಕಟ್ ಅಂತ ಈ ಥರ ಫಿನಿಶಿಂಗಲ್ಲಿ ಕೊಟ್ಟಿದ್ದಾರೆ. Digital printed sky blue colour, ocean blue colour ಹೇಳ್ಬೋದು. ಪತಿ ಒನ್ is the code. ಈ ಪ್ಯಾಟರ್ನ್ ಅಲ್ಲಿನೂ ನಿಮಗೆ ಕಲರ್ ಆಪ್ಷನ್ಸ್ ಇದೆ. ಸೊ ಇದರಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಜಾಸ್ವಿನ್ ಸಿರೋಸ್ಕಿ ಸ್ಟೋನ್ ವರ್ಕ್ ಪ್ಯಾಟರ್ನಲ್ಲಿ ಲ್ಯಾವೆಂಡರ್ ಕಲರಲ್ಲಿ black colour combination with dark ಫ್ಲಾರಲಲ್ಲಿ full circle ಪ್ಯಾಟರ್ನಲ್ಲಿ, mini circle ಪ್ಯಾಟರ್ನಲ್ಲಿ multiple countless stones ಈ ಥರ ನಿಮಗೆ ಪ್ಲೇಸ್ ಮಾಡಿದ್ದಾರೆ. ಇದು one of the parties, exclusive night ಪಾರ್ಟೀಸ್ಗೆ ಈ ಥರ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಪ್ಯಾಟರ್ನ್ ಈ ವೆರೈಟೀಸ್. ಸೊ ಗಾರ್ಡನರಿ ಪ್ಯಾಟರ್ನಲ್ಲಿ floral print digital mehndi colour, greeny greeny light green shade ಇದೆ ಸಾರಿದಲ್ಲಿ. Mehndi colour, military green colour, pinkish colour, Swarovski stone work, Pati three is the code. ಈ ಪ್ಯಾಟರ್ನಲ್ಲಿನೂ ನಿಮಗೆ ಪರ್ಚೇಸ್ ಮಾಡ್ಕೋಬೋದು. ಸೊ ಪ್ರತಿ ಒಂದರಲ್ಲಿ ನಿಮಗೆ ಕಲರ್ ಆಪ್ಷನ್ಸ್ ಇದೆ. ಸೆಟಲ್ ಕಲರಲ್ಲಿನೂ three layer stone work, onion pinkish with three layer. Cloudy is the code. Cloudy ಪ್ಯಾಟರ್ನಲ್ಲಿ cloudy is the code. So ಈ ಪ್ಯಾಟರ್ನ್ ಬೇಕು ಅನ್ನೋರು ಇದೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ತ್ರೀ ಲೇಯರ್ಸಲ್ಲಿ ಕೊಟ್ಟಿದ್ದಾರೆ. Pattern casual and printed with white colour ಬೇಸಲ್ಲಿ. So ಈ ಥರ exclusive collections. Next pattern Pati two is the code. So Pati two is the code. ಇದರಲ್ಲಿನೂ ನಿಮಗೆ ಯೂನಿಕ್ ಡಿಸೈನ್ಸ್ ಕೊಟ್ಟಿದ್ದಾರೆ. ಈ ಥರ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಡಾರ್ಕ್ ಕಲರ್ಸಲ್ಲಿ ಫುಲ್ ಬಾಡಿ ಪಾರ್ಟಲ್ಲಿ ಸ್ಟೋನ್ ವರ್ಕ್ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಸೊ ಈ ಥರ ಒಂದೊಂದು ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸಲ್ಲಿ ನಿಮಗೆ bunches of collections of designer sarees ಇರಲಿ, ಸಿಲ್ಕ್ ಸ್ಯಾರೀಸ್ ಇರಲಿ, ಬಾಕ್ಸ್ ಸ್ಯಾರೀಸ್ ಇರಲಿ, ಪ್ರಿಂಟೆಡ್ ಸ್ಯಾರೀಸ್ ಇರಲಿ, ಡೈಲಿ ವೇರ್ ಸ್ಯಾರೀಸ್ ಇರಲಿ, ಪೂನಮ್ ಸ್ಯಾರೀಸ್ ಇರಲಿ, ಕಾಟನ್ ಇರಲಿ, ಈ ಥರ ಸ್ಯಾರೀಸ್ಗೆ ಮಾತ್ರ ನೀವು ಸೆಗ್ಮೆಂಟ್ ನೋಡ್ಬೋದು. ಸೊ ಏನ್ರಿ, ನಾನು ಅಲ್ಲಿ ವಿಡಿಯೋ ನಿಮಗೆ ಮಾಡಿಬಿಟ್ಟು ಕಲೆಕ್ಷನ್ ಸ್ಯಾರೀಸ್ನ ತೋರಿಸಿದ್ದೀನಿ, ಬಟ್ ನಾನು ನಿಮಗೆ ತಗೊಂಡು ಹೋಗ್ತಾ ಇದ್ದೀನಿ ಡಿಸೈನರ್ ಸ್ಯಾರಿ ಕೌಂಟರ್. ಸೊ ಇದು ಎಲ್ಲ ಪ್ರಿಂಟೆಡ್, ಇದೆಲ್ಲ ಬಂದಿರೋ collections up season to season update ಮಾಡ್ತಾ ಇದ್ದಾರೆ. ನೀವು ಬರ್ಬೋದು. ಆ್ಯಂಡ್ ಒಂದೇ ಜಾಗದಲ್ಲಿ ನಿಮಗೆ ಮೆನಿ ಮೋರ್ ವೆರೈಟೀಸ್ ನೀವು ಮಾ ಪರ್ಚೇಸ್ ಮಾಡ್ಕೋಬೋದು. ಬೊಟಿಕ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಐವತ್ತು ಸಾವಿರ ಇರಲಿ, ಮೂರು ಲಕ್ಷ ಇರಲಿ, ಒಂದೂವರೆ ಲಕ್ಷ and simple home base business ಇರಲಿ, ನೀವು ಪರ್ಚೇಸ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ಬೋದು. ಇದು ಎಲ್ಲ Swarovski stone work saree stock ಇದು. ಸೊ ಕಸ್ಟಮರ್ ಬಂದುಬಿಟ್ಟು ಪರ್ಚೇಸ್ ಮಾಡಿಕೊಂಡು ಈ ಥರ ಎಲ್ಲ ನೋಡಿದ್ದಾರೆ. ಇಲ್ಲಿ ನೋಡಿ, ಈ ಥರ ಪಾರ್ಟಿ ವೇರ್ ಸ್ಯಾರೀಸ್ಗೆ ಫೋಟೋ ಕಾಪಿನೂ ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಈ ಥರ ಬ್ರ್ಯಾಂಡ್ ಲೋಗೋ ವಿತ್ ಜಿಪ್ಪರ್ ಪ್ಯಾಕೇಜಲ್ಲಿ ಬ್ಯೂಟಿಫುಲ್ ಪ್ಯಾಕಿಂಗು ಕೊಡ್ತಾ ಇದ್ದಾರೆ. ಈ ಥರ ಪ್ಯಾಟರ್ನಲ್ಲಿ ಡಿಜಿಟಲ್ ಪ್ರಿಂಟೆಡಲ್ಲಿ ಸ್ಟೋನ್ ವರ್ಕ್ ಸ್ಯಾರೀಸ್ ಇನ್ನೂ ತುಂಬ ಇದೆ. ಇದು this and all stone work Swarovski sarees. ಕಡಿಮೆ ಪ್ರಿಂಟೆಡ್ ಸ್ಯಾರಿನಿಂದ ಫ್ಯಾನ್ಸಿ ಬೊಟಿಕ್ವರೆಗೂ ಇದೆ. ನಿಮಗೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. C O D options India ಇದೆ, ಇಂಟರ್ನ್ಯಾಷನಲ್ ಅಡ್ವಾನ್ಸ್ ಬುಕಿಂಗ್ ಪೇಮೆಂಟ್ಸು ಇದೆ, ಪಿಕಪ್ ಡ್ರಾಪ್ ಫೆಸಿಲಿಟೀಸು ಇದೆ, Kannada ಮಾತಾಡೋರು ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. No doubt in quality or quantity. Keep supporting. ನಿಮಗೆ Kesaria manufacturers social media pages follow ಮಾಡಿ, ವೆಬ್ಸೈಟ್ ಪೇಜ್ನ ನೋಡಿ, ರಿಸೆಪ್ಷನಲ್ಲಿ ಬಂದು ಭೇಟಿ ಮಾಡಿ. ಏರ್ಪೋರ್ಟ್ನಿಂದ, ರೈಲ್ವೆ ಸ್ಟೇಷನಿಂದ ಬ್ರೋಕರ್ಸ್ ನಿಮ್ಮನ್ನ ಕರೆದ್ರೆ ಅಲ್ಲಿ ಇಲ್ಲಿ ಹೋಗಬೇಡ, ಅವಾಯ್ಡ್ ಮಾಡಿ.
ಲೊಕೇಶನ್ ಮಾಡಿಕೊಂಡು Millennium Textile Building one first floor Kesaria Manufacturers ಬನ್ನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟಲ್ಲಿ ಶೇರ್ ಮಾಡಿ ಎಲ್ಲಿಂದ ವೀಡಿಯೋ ನೋಡ್ತಾ ಇದ್ದೀರಾ. ನೆಕ್ಸ್ಟ್ ವೀಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ. ಅದುವರೆಗೂ ಬಾಯ್.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।